ಶೌಚಾಲಯ ವ್ಯವಸ್ಥೆ ಕೂಡ ಇರುವುದಿಲ್ಲ. ಶೌಚಾಲಯ ಮಕ್ಕಳು, ಹೆಣ್ಮಕ್ಳಿಗೂ ಮತ್ತು ಗಂಡು ಮಕ್ಕಳಿಗೂ ಒಂದೇ ಇದೆ ಅಂತ ಕೇಳಿ ತಮ್ಮೆಲ್ಲರಿಗೂ Public News 6 ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಎಲ್ಲಿದ್ದೇವೆ ಅಂತಂದ್ರೆ, ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಮುಳಸಾವಳಗಿ LT ಒಂದು ಪ್ರಾಥಮಿಕ ಶಾಲೆಗೆ ನಾವು ಇವತ್ತು ಭೇಟಿ ನೀಡಿದ್ದೀವಿ. ಈ ಒಂದು ಪ್ರಾಥಮಿಕ ಶಾಲೆ ಇವತ್ತು ನಮಗೆ ಸ್ವತಂತ್ರ ಸಿಕ್ಕು 79 ವರ್ಷಗಳು ಗತಿಸಿದವು. ಆದರೂ ಕೂಡ ಇವತ್ತಿನವರೆಗೂ ಇಲ್ಲಿ ಈ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡ್ಲಿಕ್ಕಾಗಿಲ್ಲ. ಈ ಒಂದು ನಮ್ಮ ಶೈಕ್ಷಣಿಕ ವ್ಯವಸ್ಥೆ, ನಮ್ಮ ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ನಾವು ಸ್ವತಃ ಇಲ್ಲಿ ನೋಡ್ಬೋದು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ AK ಜಾಲ್ವಾದ ಮುಖ್ಯ ಗುರುಗಳು ಅವ್ರು ಇವತ್ತು ಶಾಲೆಗೆ ಬಂದೇ ಇಲ್ಲ. ನಮ್ಗೆ ಸುಮಾರು ಬಾರಿ ಫೋನಿನ ಕರೆ ಮುಖಾಂತರ ಸಾಕಷ್ಟು ಜನ ತಿಳಿಸಿದರು, ಅವ್ರು ಸರಿಯಾಗಿ ಬರೋದೇ ಇಲ್ಲ ಅಂತೇಳಿ. ಯಾವುದೇ ರೀತಿ ರಜೆ ಚೀಟಿನೂ ಕೂಡ ಇಟ್ಟಿರುವುದಿಲ್ಲ. ಅವರ ಮೇಲಾಧಿಕಾರಿಗಳಾದ BO ಅವರಿಗೂ ಕೂಡ ಹೇಳಿರುವುದಿಲ್ಲ. ಇಲ್ಲಿ ಏನಾಗ್ಬಿಟ್ಟಿದೆಪ್ಪ ಅಂತಂದ್ರೆ, ಯಥಾ ಗುರು ತಥಾ ಶಿಷ್ಯ ಅನ್ನೋ ಹಾಗೆ ಆ ಮೇಲಿನಿಂದ ಇವರಿಗೇನು ಕೇಳೋಂಗಿಲ್ಲ. ಸೊ ಇವ್ರೇನದ ತಮ್ಮ ಮನಸ್ಸು ಇಚ್ಛೆ ಬಂದಾಗ ಬರ್ತಾರೆ, ಮನಸ್ಸು ಇಚ್ಛೆ ಬಂದಾಗ ಹೋಗ್ತಾರೆ. ಸೊ ಮಕ್ಕಳನ್ನೇ ಕೇಳೋಣ, ಇಲ್ಲಿ ವ್ಯವಸ್ಥೆ ಬಗ್ಗೆ ಏನು ಹೇಳ್. ವೀಕ್ಷಕರೇ, ಈ ಒಂದು ಮುಳಸಾವಳಗಿ ಒಂದು ತಾಂಡ ಸಮುದಾಯದ ಎಲ್ಲ ಮಕ್ಕಳು ಇಲ್ಲಿ ಕಲಿಯಕ್ಕೆ ಬರ್ತಾರೆ. ಸೊ ಇಲ್ಲಿರ್ತಕ್ಕಂಥ ಶಿಕ್ಷಕರು ಯಾವ ರೀತಿ ಕೇರ್ಲೆಸ್ ಮಾಡಿರ್ತಾರೆ ಅಂತಕ್ಕಂಥದ್ದನ್ನು ತಾವು ಈಗ ನೋಡ್ಬೋದು ಇಲ್ಲಿ ಲೈವ್ ಆಗಿ. ಇವರಿಗೆ ಸ್ಕೂಲ್ ಯೂನಿಫಾರ್ಮ್ ಕೊಟ್ಟಿದ್ದಾರೋ ಇಲ್ಲೋ ಗೊತ್ತಿಲ್ಲ ಮಕ್ಕಳು, ಮತ್ತು ಯಾವುದೇ ರೀತಿ ಸ್ಕೂಲ್ ಯೂನಿಫಾರ್ಮ್ಗಳನ್ನು ಕೂಡ ಇವತ್ತು ಹಾಕೊಂಡ್ಬಂದಿಲ್ಲ. ಸೊ ಇಲ್ಲಿ 97 ಮಕ್ಕಳ ದಾಖಲಾತಿ ಇದೆ. ಇರ್ತಕ್ಕಂಥ ಮಕ್ಕಳು ಅಂತಂದ್ರೆ ಕೇವಲ 30 ಮಕ್ಕಳು ಮಾತ್ರ ಇದಾವು. ಇವ್ರಿಗೆ ಕೂಡ್ಲಿಕ್ಕೆ ಒಂದು ಆಸನದ ವ್ಯವಸ್ಥೆಗಳು ಕೂಡ ಇಲ್ಲ, ಒಂದು ಶಾಲಾ ಕೋಣೆಗಳು ಕೂಡ ಇಲ್ಲ. ಈಗ ಇಲ್ಲಿ ಒಂದು ಕೋಲಿ ಒಳಗೆ ಕೂಡ್ತಾರಂತ, ಈ ಕಡೆ ಇವರು ಆಫೀಸ್ ರೂಮ್ ಮಾಡ್ಕೊಂಡಿದ್ದಾರೆ ಇಲ್ಲಿ ಅರ್ಧ. ಸೊ ಇಲ್ಲಿ ಅಂತಂತಂದ್ರೆ ಮತ್ತು ಇಲ್ಲಿ ಮೊದಲು ಫಸ್ಟಿಗೆ ಪರಿಸರ ನಿರ್ಮಾಣ ಮಾಡಬೇಕು. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ಬೇಕಂತಂದ್ರೆ ಮೂಲ ಪರಿಸರನೇ ನಿರ್ಮಾಣ ಮಾಡಿಲ್ಲ ಅವರು. ಇಲ್ಲಿ ಮಕ್ಕಳಿಗೆ ಏನಂತಂದ್ರೆ ಸರಿಯಾಗಿ ಬೇಸಿಕ್ ಅವ್ರಿಗೆ ಕೊಡಬೇಕಾದ ತರಬೇತಿಯನ್ನೇ ಕೊಟ್ಟಿಲ್ಲ. ಸುಮ್ಮನೆ ಅವ್ರಿಗೇನು ಸರ್ಕಾರ ಸಂಬಳವನ್ನು ಕೊಡ್ತೈತಿ, ಅವು ಬರೋದು, ಅಟೆಂಡೆನ್ಸ್ ಹಾಕೋದು, ಅವೇನದ ಮಕ್ಕಳು ಕಲ್ತರು ಬಂದು ಕಲೀಲಿಕ್ಕೂ ಬಂತು, ಮುಗಿದೋಯ್ತು ಇದು. ಸೊ ಹೀಗಾಗಿ ಜನರು ಕೂಡ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಶಿಕ್ಷಕರು ಒಂದು ನಿರ್ಲಕ್ಷ್ಯದಿಂದ ಪಾಲಕರು ಕೂಡ ತಮ್ಮ ಮಕ್ಕಳನ್ನು ಪ್ರೈವೇಟ್ ಸ್ಕೂಲಿಗೆ ಕಳಿಸ್ತಾ ಇದ್ದಾರೆ. ಅಡ್ಮಿಷನ್ ಮಾತ್ರ ಇಲ್ಲಿಟ್ಟಿದ್ದಾರೆ. ಶೌಚಾಲಯ ವ್ಯವಸ್ಥೆ ಕೂಡ ಇರುವುದಿಲ್ಲ. ಶೌಚಾಲಯ ಮಕ್ಕಳು, ಹೆಣ್ಮಕ್ಳಿಗೂ ಮತ್ತು ಗಂಡು ಮಕ್ಕಳಿಗೂ ಒಂದೇ ಇದೆ ಅಂತ ಕೇಳಿದರೆ ಇಲ್ಲಿನ ಶಿಕ್ಷಕರು ತಿಳಿಸ್ತಾರೆ. ಸೊ ಏನಂತಂದ್ರೆ ಹೆಣ್ಮಕ್ಳಿಗೆ ಮತ್ತು ಗಂಡಸು ಮಕ್ಕಳಿಗೆ ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಇರಬೇಕು. ಮಕ್ಕಳು ಶೌಚಾಲಯಕ್ಕೆ ಎಲ್ಲಿ ಹೋಗ್ತಾರೆ ಅವ್ರನ್ನೇ ಕೇಳೋಣ ಬನ್ನಿ. ಎಲ್ಲ ಒಂದಕ್ಕೆ ಹೋಗಕ್ಕೆ ಎಲ್ಲಿ ಹೋಗ್ತಿರೋ ನೀವು? ಎಲ್ಲಿ ಹೋಗ್ತೀರಿ? ಎಲ್ಲಿ ಹೊರಗೆ? ಹೊರಗೆ ಹೋಗ್ತೀರಾ, ಒಳಗೆ ಹೋಗ್ತೀರಿ? ಹಾಂ, ಹೊರಗೆ ಹೋಗ್ತೀರಿ.
ಹೊರಗೆ.
ಸ್ವಲ್ಪ ಜನ ಒಳಗೆ ಹೋಗ್ತೀರಿ, ಸ್ವಲ್ಪ ಜನ ಹೊರಗೆ ಹೋಗ್ತೀರಿ. ನೀವು ಎಲ್ಲಿ ಹೋಗ್ತೀರಮ್ಮ? ಎಲ್ಲ ಒಂದಕ್ಕೆ ಎಲ್ಲಿ ಹೋಗ್ತೀರಿ?
ಅದ್ರ ಬಗ್ಗೆ ತಾವು ಶಿಕ್ಷಕರಾದವರು ಮತ್ತು ಇದನ್ನು ಬಯಲು ಶೌಚಾಲಯ ಮುಕ್ತ ಭಾರತ ಮಾಡ್ಬೇಕಂತೇಳಿ ಸಾವಿರಾರು ಕೋಟಿ ರೂಪಾಯಿ ಹಣ ಖರ್ಚು ಮಾಡಿ ಸರ್ಕಾರ ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಡ್ತದೆ. ಮತ್ತು ಅದ್ರ ಬಗ್ಗೆ ತಾವೇನು ಕ್ರಮ ಕೈಗೊಂಡ್ರಿ ಸರ್ ತಮ್ಮ ಶಾಲೆ ಒಳಗೆ?
ಇಲ್ಲಿ ಸ್ಥಳದ ಅವಕಾಶ ಇಲ್ಲ ಕಾರಣ ಅದಕ್ಕೇನಪ್ಪ ಅಂದ್ರೆ ಹೆಣ್ಮಕ್ಳು ಇಷ್ಟೇ ಅದ್ರಿ. ಹೆಣ್ಮಕ್ಳು ಹೋಗ್ತಾರೆ. ಆಮೇಲೆ ಅದನ್ನು ಒಳಗೆ ಇದು ಡೋರ್ ಇದೆ, ಆಮೇಲೆ ಹುಡುಗರು ಆಮೇಲೆ ಹೋಗ್ತಾರೆ.
ಮತ್ತು ನೀವೆಲ್ಲಿ ಹೋಗ್ತೀರಿ ಶಿಕ್ಷಕರು?
ನಾವು ಅಲ್ಲಿ ಹೋಗ್ತೀವಿ.
ನೀವು ಅದ್ರಾಗ ಹೋಗ್ತೀರಿ. ಯಾಕಂತಂದ್ರೆ ದೊಡ್ಡ ಮಕ್ಳು ಅದಾವ, 8th class ತನಕ ಐತಿ. ಸೊ ಅದಕ್ಕೆ ಏನಂತಂತಂದ್ರೆ ದೊಡ್ಡ ಹುಡುಗರು ಹೋಗೋದು ಸ್ವಲ್ಪ ಕಷ್ಟನೇ.
ಇಲ್ಲ, ಅಲ್ಲಿ ಡೋರ್ ಇದೆ, ಹಿಂಗಾಗಿ ಸ್ವಲ್ಪ
ಹೆಣ್ಣು ಹುಡುಗರು ಗಂಡು ಹುಡುಗರು ಒಂದ್ರಾಗೆ ಅಂತಂದ್ರೆ ಅದು ಕಂಬೈನ್ಡ್ ಕುಂತು ಓದ್ಕೋಬೋದು. ಬಟ್ ಕಂಬೈನ್ಡ್ ಶೌಚಾಲಯ ಮಾಡ್ತಾರಂದ್ರೆ ನಿಮ್ಮ ಸ್ಕೂಲ್ ಒಳಗೆ ಕೇಳಿದ್ದು ನಾನು.
ಇಲ್ಲಿ ಅವಕಾಶ, ಸ್ಥಳದ ಅವಕಾಶ ಇಲ್ಲದಕ್ಕಾಗಿ ಹಿಂಗೆ ಅನಿವಾರ್ಯವಾಗಿ ಹಿಂಗೆ.
ಆಯ್ತು ಸರ್, ಶುದ್ಧ ಕುಡಿಯುವ ನೀರಿನ ಘಟಕ ಎಲ್ಲಿ ಮಾಡಿದ್ರಿ?
ಹೇಳಿ.
ಅದು ಶುದ್ಧ ಕುಡಿಯುವ ನೀರಿನ ಘಟಕ ಸರ್ ಎಷ್ಟು ದಿನಕ್ಕೊಮ್ಮೆ ತೊಳಿತೀರಿ ಸರ್ ಸಿಂಟ್ಯಾಕ್ಸ್?
ಏನು ತಿಂಗಳಿಗೊಮ್ಮೆ ರೀ, 15 ದಿವ್ಸಕ್ಕೊಮ್ಮೆ.
ತಿಂಗ್ಳಿಗೊಮ್ಮೆ ತೊಳಿತೀರಿ ಸರ್. ಮತ್ತು ಒಂದು ತಿಂಗ್ಳುಗಟ್ಟಲೆ ನೀರು ಅದರೊಳಗೆ ಇಟ್ಟರೆ ಹೆಂಗೆ ಸರ್ ಅವು ಹುಳ ಆಗಂಗಿಲ್ಲ ರೀ?
ಹುಳ ಆಗಂಗಿಲ್ಲ ರೀ.
ಹಾಂ ರೀ, ಆಗ್ತಾವೆ ಸರ. ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಬಳಸಬೇಕು. ಪಾಪ ಅವ್ರು ಹೆಡ್ ಮಾಸ್ಟರ್ ಇಲ್ಲ, ಅವ್ರಿಗೆ ಗೊತ್ತಿದ್ದಷ್ಟು ಹೇಳತ್ತಾರ. ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೂಡ ಅವ್ರು ಮಾಡ್ಕೋಬೇಕು, ಮಾಡಿಲ್ಲ. ಸರ್ಕಾರ ಸಾಕಷ್ಟು ಶಾಲಾ ಅನುದಾನ ಬಿಡುಗಡೆ ಮಾಡ್ತದೆ. ಆಮೇಲೆ ಇದು ಮಕ್ಕಳಿಗೆ ಏನಪ್ಪ ಅಂತಂದ್ರೆ ತತ್ತಿ ಬಾಳೆಹಣ್ಣು ಕೊಡಲಿ, ಒಳ್ಳೆಯ ಊಟದೊಂದಿಗೆ ಒಳ್ಳೆಯ ಶಿಕ್ಷಣ ಕೊಡಲಿ ಅಂತಕ್ಕಂಥದ್ದು ಸಾಕಷ್ಟು ಖರ್ಚು ಮಾಡ್ತದೆ. ಆದರೆ ಇಲ್ಲಿನ ಒಂದು ವಿಪರ್ಯಾಸ ಏನಂತಂದ್ರೆ ಇಲ್ಲಿ ಯಾರೂ ಶಿಕ್ಷಕರೇ ಸರಿಯಾಗಿ ಹಾಜರಿರೋದಿಲ್ಲ. ಸೊ ಇವತ್ತು ನಾವು ಬಂದಾಗ ಕಂಡು ಬಂತು. ಇಲ್ಲಿ ಏನು ಕಾಣಿಸ್ತಾರಲ್ಲ ಆವರಣದಾಗ ಇಷ್ಟೇ ಮಕ್ಕಳು, ಈಗ ಬಂದಿರತಕ್ಕಂಥ ಇಷ್ಟೇ ಮಕ್ಕಳು. ಸರ್, ನಿಮ್ಮ ದಾಖಲಾತಿ ಎಷ್ಟೈತೆ ಸರ್ ಇಲ್ಲಿ ಮಕ್ಕಳದು?
97.
90 ದಾಖಲಾತಿ ಹಾಜರೈತಿ ರೀ?
97 ಹಾಜರಾತಿ ಬರ್ತಾವ್ರಿ. ಹಿಂಗೆ ಸ್ವಲ್ಪ ಏನೋ ಫಂಕ್ಷನ್ ಐತಂದ್ರೆ ಹಿಂಗೇನು ಬಿಟ್ಟಿರ್ತಾರೆ.
ಎಷ್ಟು ಬರ್ತಾವೆ ಡೈಲಿ ಬರೋದು ಸರಾಸರಿ ಹೇಳ್ರಿ, ಒಂದು 10 5 10.
ಎಲ್ಲಿ ಬಿಡ 60 ಬರ್ತಾರೆ ರೀ.
90 ನೋಡ್ರಿ, 90 ಮಕ್ಕಳೊಳಗೆ 60 ಬರ್ತಾರತ್ತ. ಇನ್ನು 30 ಮಕ್ಕಳು ಎಲ್ಲಿ ಹೋದ್ರು ಅಂತಕ್ಕಂಥದ್ದನ್ನು ಇಲಾಖೆ ಇದನ್ನು ಗಂಭೀರವಾಗಿ ತಗೋಬೇಕು. ಸೊ ಯಾಕಂತಂದ್ರೆ ಇಲ್ಲಿ ಸರಿಯಾಗಿ ಒಂದು ವ್ಯವಸ್ಥಿತವಾಗಿ ಒಂದು ಜವಾಬ್ದಾರಿತವಾಗಿ ಯಾವುದೇ ವ್ಯವಸ್ಥೆಗಳು ನಡೀತಾ ಇಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ಸೊ ಅವರಿಂದ ಕೇಳಿದರೂ ಕೂಡ ಗೊತ್ತಾಗ್ತದೆ. ಸೊ ಹೀಗಾಗಿ ಸರ್ಕಾರ ಈ ಒಂದು ಶಾಲೆಯ ಕಡೆ ಗಮನವನ್ನು ಹರಿಸಿ ಇಲ್ಲಿ ಶಿಕ್ಷಣ ಸರಿಯಾದ ವ್ಯವಸ್ಥೆ ಜೊತೆಗೆ ಶೌಚಾಲಯದ ವ್ಯವಸ್ಥೆ ಮತ್ತು ಶುದ್ಧ ಕುಡಿ ನೀರಿನ ವ್ಯವಸ್ಥೆಯನ್ನು ಮಾಡ್ಬೇಕಂತೇಳಿ ಇಲ್ಲಿನ ಗ್ರಾಮಸ್ಥರು ಕೂಡ ನಮಗೆ ಫೋನ್ ಕರೆ ಮಾಡಿ ತಿಳಿಸಿದರು. ಸೊ ಅದಕ್ಕೆ ಸಂಬಂಧಪಟ್ಟ ಸರ್ಕಾರಿ ಶಾಲೆಗಳನ್ನು ಉಳಿಸ್ಲಿಕ್ಕೆ, ಬಡವರ ಮಕ್ಕಳನ್ನು ಒಂದು ಒಳ್ಳೆಯ ಶಿಕ್ಷಣ ಕೊಡ್ಲಿಕ್ಕೆ. ಇವತ್ತೇನಾಗಿದೆ ಅಂತಂದ್ರೆ ಉಳ್ಳವರ ಮಕ್ಕಳು, ಶ್ರೀಮಂತರ ಮಕ್ಕಳು ಮಾತ್ರ ಬೇರೆ ಬೇರೆ ಒಳ್ಳೊಳ್ಳೆ ಕೋಚಿಂಗ್ ಸ್ಕೂಲು, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಓದ್ತಾರೆ. ಈ ಬಡವರ ಮಕ್ಕಳು ಎಲ್ಲಿ ಹೋಗ್ಬೇಕು? ಈ ಒಂದು ಮಗು ಬೆಳೆಯುವ ಸಿರಿಯಲ್ಲಿ ಈ ಒಂದು ತಾರತಮ್ಯ ಆದ್ರೆ ಮುಂದೆ ಸಮಾಜದೊಳಗೆ ಅವ್ರಿಗೆ ಯಾವ ರೀತಿ ಸ್ಥಾನಮಾನ ಸಿಗ್ಲಿಕ್ಕೆ ಸಾಧ್ಯ ಐತಿ? ಸೊ ಇಲ್ಲಿರ್ತಕ್ಕಂಥ ಈ ಒಂದು 97 ಅಡ್ಮಿಷನ್ ಐತಿ ಮಕ್ಕಳದು ಸರ್ಕಾರಿ ಶಾಲೆಯಲ್ಲಿ. ಬಟ್ ಎಷ್ಟು ಮಕ್ಕಳು ಹೊರಗಡೆ ಬೇರೆ ಶಾಲೆಗಳಿಗೆ ಹೋಗ್ತಾರೆ, ಎಷ್ಟು ಮಕ್ಕಳು ಇಲ್ಲೇ ಇರ್ತಾರೆ ಅಂತ ಅವರೇ ಹೇಳ್ತಾರೆ.
ಅರ್ಧಕ್ಕಿಂತ ಹೆಚ್ಚು ಹೊರಗಡೆ ಬೇರೆ ಕಡೆ ಹೋಗ್ತಾರೆ. ಈಗ 97ರ ಇಲ್ಲಿ ಒಂದು 20-30 ಹುಡುಗರು ಇರಲ್ಲ ರೀ. ಎಲ್ಲ ಟೋಟಲ್ ಬೇರೆ ಕಡೆ ಹೊರಗೆ ಪ್ರೈವೇಟ್ ಸ್ಕೂಲ್ಗಳಿದೆ, ಅಲ್ಲಿ ಹೋಗ್ತಾ ಇದ್ದಾರೆ.
ನೋಡ್ರಿ, ಇಲ್ಲಿ ಸುಮಾರು ಎಷ್ಟಪ್ಪ ಅಂತಂದ್ರೆ ಒಂದು 20-30 ಮಕ್ಕಳು ಅಂತಂದ್ರೆ ಅವರು ಬಡವರು, ಅವ್ರ ಹತ್ರ ಕೂಡ ದುಡ್ಡು ಇತ್ತಂತ ತಿಳ್ಕೊರಿ, ಅವರು ಬೇರೆ ಕಡೆ ಕಳ್ಸೋರು. ಬಟ್ ಅವ್ರ ಹತ್ರ ದುಡ್ಡಿಲ್ಲ, ಬಡವರು ಇದ್ದಾರೆ. ಸೊ ಸರ್ಕಾರನೇ ಇವತ್ತೊಂದು ಈ ಒಂದು ಇಂಥ ಒಂದು ವ್ಯವಸ್ಥೆ ತಂದಿಡ್ಲಕ್ಕೆ ಇಲ್ಲಿ ಅಧಿಕಾರಿಗಳೇ ಏನಂತಂದ್ರೆ ಇಲ್ಲಿ ಸರಿಯಾಗಿ ಇವುಗಳ ಶಾಲೆಗಳ ವೀಕ್ಷಣೆ ಮಾಡಂಗಿಲ್ಲ. ಇಲ್ಲಿ ಶಿಕ್ಷಕರ ಪ್ರಗತಿ ನೋಟ ನಾವು ಮಕ್ಕಳಿಗೆ ಏನು ಕಲಿಸ್ತಾರೆ ಅಂತಕ್ಕಂಥ ನೋಡಂಗಿಲ್ಲ. ನಾವು ಈಗ ತಾನು ನೋಡಿದೆವು, ಮಕ್ಕಳು ಸರಿಯಾಗಿ ಯೂನಿಫಾರ್ಮ್ ಕೂಡ ಹಾಕೊಂಬರಲ್ಲ. ಅವು ಎಲ್ಲೋ ಕೂಡ್ತಾವು, ಎಲ್ಲೋ ಹೊರಗೆ ಅಡ್ಡಾಡ್ತಾವು. ಸೊ ಯಾಕಂತಂದ್ರೆ ಇವರು ಕೂಡ ಒಂದು ಜವಾಬ್ದಾರಿತಿಯಿಂದ ಮಾಡ್ತಾ ಇಲ್ಲ. ಇವ್ರಿಗೆ ಸರ್ಕಾರ ಲಕ್ಷ ಲಕ್ಷ ವೇತನವನ್ನು ಖರ್ಚು ಮಾಡ್ತೈತಿ ಬಡವ್ರ ಮಕ್ಕಳಿಗೋಸ್ಕರ. ಅಲ್ಲಿ ಪ್ರೈವೇಟ್ ಸ್ಕೂಲ್ ಒಳಗೆ ಬರೀ 10-12 ಸಾವಿರ ರೂಪಾಯಿ ಕೊಡ್ತಾರೆ ಅವ್ರಿಗೆ. ಬಟ್ ಅಲ್ಲಿ ಮಕ್ಕಳು ಡೆವಲಪ್ ಆಗ್ಲತ್ತಾರ. ಇವ್ರು ಲಕ್ಷ ಲಕ್ಷ ತೊಗೊಂಡು ಇವ್ರು ಮಾತ್ರ ಡೆವಲಪ್ ಆಗ್ತಾ ಇದ್ದಾರೆ. ಇಲ್ಲಿ ಬರ್ತಕ್ಕಂಥ ಶಿಕ್ಷಕರು ಮತ್ತು ಇಲ್ಲಿ ಕಲಿಸುವಂಥ ವ್ಯವಸ್ಥೆ ಅವರು ಮನಸ್ಸು ಮಾಡ್ತಾ ಇಲ್ಲ. ಸೊ ಎಲ್ಲ ಇವರು ಈಗ ತಾನೇ ಇನ್ನೊಬ್ರು ಹೇಳಿದ್ರು, ನಾವು ಬರಾಕ ಫೋನ್ ಕರೆ ಮಾಡಿದರು, ಸರ್ ನಾವೆಲ್ಲ ಗಿಡದ ಕೆಳಗೆ ಕುಂತು ನಾವು ಶಾಲೆ ಕಲ್ತೇವೆ, ಇವತ್ತು ಅವರೆಲ್ಲ ನೌಕರಿ ಒಳಗದಾರ. ಬಟ್ ಇವರಿಗೆಲ್ಲ ಮೂಲಭೂತ ಸೌಕರ್ಯಗಳು ಕಲ್ಪಿಸಿಕೊಟ್ರು ಕೂಡ ಇವ್ರಿಗೆ ಏನಂತಂದ್ರೆ ಕಲಿಸ್ಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಸೊ ಮಕ್ಕಳು ಕೂಡ ಬೇರೆ ಕಡೆ ಹೋಗ್ತಾ ಇದಾರೆ. ಈ ಅಧಿಕಾರಿಗಳೇ ಇದಕ್ಕೆ ನೇರ ಹೊಣೆ ಅಂತಕ್ಕಂಥದ್ದನ್ನು ಊರಿನವರು ಕೂಡ ಗಂಭೀರ ಆರೋಪನ ಮಾಡಿದರು. ವತಿಯಿಂದ ಇಲ್ಲಿನ ಒಂದು ಶಾಸಕರು ಈ ಒಂದು ಕಟ್ಟಡವನ್ನು ದುರಸ್ತಿಗೊಳಿಸ್ಬೇಕಂತ ಹೇಳಿ ಹೇಳಿದ್ರಂತ. ಸೊ ದುರಸ್ತಿಗೊಳಿಸಕ್ಕೆ ಬಂದಿದ್ದಾರೆ. ಸೊ ಇದು ಕಟ್ಟಡ ಈಗಾಗಲೇ ಕೂಡ ಅದು ಒಂದು ದುರಸ್ತಿ ಹಂತದೊಳಗೆ ಐತಿ, ದುರಸ್ತಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಈಗ ನೋಡಿ, ಶಾಲೆ ಬೋರ್ಡ್ಗಳನ್ನು ಕೂಡ ಇಲ್ಲೇ ಕಿತ್ತೆಸೆದು ಬಿಟ್ಟಿದ್ದಾರೆ. ಇವತ್ತು ಇದು ಆ ಶಾಲೆಯಲ್ಲೂ ಕೂಡ ಕಟ್ಕೊಂಡಿಲ್ಲ. ಆ ಶಾಲೆಯಲ್ಲಿ ಕೇಳಿದೆವು, ಸರ್ ಎಲ್ಲರೇ ಬೋರ್ಡ್ ಐತೇನಂತೆ, ಎಲ್ಲಿ ಬೋರ್ಡ್ ಇಲ್ಲ ಅಂತಂದರು. ಅಂದ್ರೆ ಎಷ್ಟು ನಿರ್ಲಕ್ಷ್ಯ ಅದಾರ ಇಲ್ಲಿನ ಒಂದು ಶಿಕ್ಷಕರು ಮತ್ತು ಅವ್ರು ಇಲ್ಲಿ ಆಡಳಿತ ಮಾಡ್ತಕ್ಕಂಥ ಮುಖ್ಯ ಗುರುಗಳು ಎಷ್ಟು ನಿರ್ಲಕ್ಷ್ಯ ಅದಾರ. ಇದಕ್ಕಿಂತ ನಮ್ಗೆ ಇನ್ನೊಂದು ಉದಾಹರಣೆ ಬೇಕಾಗಿಲ್ಲ. ಸೊ ಈ ಒಂದು ಶಾಲೆಯನ್ನು ಈ ರಥ ತೆಗೆದು ಬಿಟ್ಟಿದ್ದಾರೆ. ಯಜಮಾನ್ರ, ಇದು ತೆಗೆದು ಎಷ್ಟು ದಿವಸ ಆಯ್ತು ರೀ?
ಇದು ಒಂದು 1.5 ತಿಂಗಳು ಆಯ್ತು ನೋಡ್ರಿ. ಫಸ್ಟಿಗೆ ಆ ಸಾಲಿ ಕೈ ಹೆಚ್ಚುಕಿಂತ ಮೊದಲು ಇಲ್ಲೇ ಬಂದು ಇದಕ್ಕೆ ಮಾಡ್ತೀವಿ ಅಂತ ಬಂದಿದ್ರು. ಆಮೇಲೆ ಇದು ಕಿತ್ತಿ ಮತ್ತು ಆ ಸಾಲಿಗೆ ಹೋಗಿ ಕೋಬಾ ಮಾಡಿ ಕಲರ್ ಹಚ್ಚಿ ಹೋದ್ರು. ಅಂದ್ರೆ ಇಲ್ಲ, ಇದು ಇಲ್ಲ, ಆಮೇಲೆ ಇದು ಜಾಸ್ತಿ ಖರ್ಚಾತಂತೇಳಿ ಆ ಸಾಲಿಗೆ ಹೋಗಿ ಅಲ್ಲಿ ಏನು ಪರ್ಸಿ ಗಿರ್ಸಿ ಎಲ್ಲ ಚಲೋ ಅದಾವ, ಅಲ್ಲೇ ಮಾಡಿ ಸುಮ್ಮ ಮ್ಯಾಗ ಕೋಬಾ ಹಾಕಿ ಕಲರ್ ಮಾಡಿ ಹೋಗು ಮತ್ತು ಬಿಲ್ ತೊಗೊಂಡು ಹೋಗ್ಯಾರ.
ಆಯ್ತು ನೋಡ್ರಿ, ಏನಾಗ್ತದೆ ಅಂತಂದ್ರೆ ಆ್ಯಕ್ಚುಲಿ ರಿಪೇರಿಗೆ ಬಂದಿದ್ದು, ಇದನ್ನು ರಿಪೇರಿ ಮಾಡ್ತಾ ಇಲ್ಲ ಇವತ್ತು ಅವರು. ಸರಿಯಾಗಿರೋ ಶಾಲಿನೇ ಅದನ್ನೇ ಸ್ವಲ್ಪ ಸುಣ್ಣ ಬಣ್ಣ ಪೇಂಟಿಂಗ್ ಮಾಡಿ ಸೊ ಹೋಗಿದ್ದಾರೆ. ಅದು ಆದರೂ ಕೂಡ ಇವತ್ತಿಗೂ ಸೋರ್ತಾ ಇದೆ. ಸೊ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಜನರು ಇವ್ರ ಮೇಲೆ ತುಂಬ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.